ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ಮಂಗಳವಾರ, ಓಕೆನಾ? ನಾನು ಬೆಳಗ್ಗೆ ಟೊಮೊಟೊ ಗೊಜ್ಜು ಮಾಡೋಣ ಅಂತ ಹೇಳಿ, ನಮ್ಮ ಟೊಮೊಟೊ ಇವಾಗ ಸ್ವಲ್ಪ ರೇಟ್ ಕಡಿಮೆ ಆಗಿದೆ. ಆ್ಯಂಡ್ ಈ ಕಡೆ ನಾವಿರೋದು ವಿಲೇಜ್ ಸೈಡ್ ಅಲ್ವಾ, ಸೊ ನಮ್ಮ ಕಡೆ ಎಲ್ಲನೂ ಈ ತೋಟಕ್ಕೆ ಹೋದರೆ ಪಾಪ ಇನ್ನೂ ಎಕ್ಸ್ಟ್ರಾ ತುಂಬಿಸಿ ತುಂಬಿಸಿ ಕಳಿಸ್ತಾರೆ ಪಾಪ. ಸೊ ಹಳ್ಳಿಯವರಂದ್ರೇ ಹಾಗೆ, ಸ್ವಲ್ಪ ಮಾತಿಗೂ ಹೆಚ್ಚು ಪ್ರೀತಿ ಕೊಡ್ತೀವಿ. ಸೊ ಹಾಗೆ ಹೋಗಿದ್ವಿ. ಸೊ ತುಂಬಾ ಟೊಮೊಟೊಗಳನ್ನು ತೊಗೊಂಡು ಬಂದ್ವಿ. ಅಂದರೆ 2 kg ಟೊಮೊಟೊಗೆ ಪಾಪ 4 kg tomato ಹಾಕಿ, ಅಯ್ಯೋ ಇರಲಿ ತೊಗೊಂಡು ಹೋಗಮ್ಮ, ಎಲ್ಲರೂ ಹೊಟ್ಟೆಗೆ ತಿನ್ನೋದು ಅಂತ ಹೇಳಿ ಅಂದರು ಪಾಪ ಅವರು. ನಮಗೂ ಖುಷಿ ಆಯಿತು ಅಂತ ತೊಗೊಂಡು ಬಂದ್ವಿ. ತೊಗೊಂಡು ಬಂದಮೇಲೆ ಪ್ರತಿಯೊಂದರಲ್ಲೂ ಅಂದರೆ ನಾಟಿ ಟೊಮೊಟೊ ಅಲ್ವಾ, ಅದ್ರೊಳಗಡೆ ಎಲ್ಲ ಹುಳ ಹೆಂಗಿತ್ತು ಗೊತ್ತಾ? ನೋಡಿ ನಿಮಗೆ ತೋರಿಸಿದ್ನಲ್ಲ, ಅಲ್ಲಿ ಸಣ್ಣ ಸಣ್ಣಗೆಲ್ಲ ಓಡಾಡ್ತಿತ್ತದ, ಅಲ್ಲೆಲ್ಲ ಹುಳಗಳೇನೆ. ಸೊ ಅದಕ್ಕೆ ನಾನೇನು ಮಾಡಿದೆ, ಇವತ್ತು ಟೊಮೊಟೊ ಒಳಗಡೆ ಬೀಜ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೆಗೆದ್ಬಿಟ್ಟು ಇವತ್ತು ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ. ನಿಮಗೆ ಲೈಕ್ ನಾಟಿ ಟೊಮೊಟೊ ಯಾರಾದರೂ ತೊಗೋತೀರಲ್ವಾ ಅಂಥವರು ಸ್ವಲ್ಪ ನೋಡಿ ಕಟ್ ಮಾಡಿ ಮಾಡಿ ರೆಸಿಪೀಸ್ ಎಲ್ಲನೂ. ಕೆಲವೊಬ್ಬರು ನಾನು ನೋಡಿದ್ದೀನಿ, ಟೊಮೊಟೊ ಫುಲ್ ಟೊಮೊಟೊ ಹಾಗೇ ಬೇಕಾಕ್ಬಿಡ್ತಾರೆ, ಅದರಲ್ಲಿ ಹುಳ ಇದೆಯಾ ಇಲ್ವಾ ಅದು ಹೆಂಗೆ ಗೊತ್ತಾಗುತ್ತೆ? ಸೊ ಹಿಂಗೆ ಕಟ್ ಮಾಡಿ 4 ಭಾಗ ಆದರೂ ಮಾಡಿ ಹಾಕಬೇಕು ಯಾವತ್ತಾದರೂ ನೀವು ಬೇಯಿಸೋಕ್ಕೆ ಅದಕ್ಕೆಲ್ಲ ಹಾಕ್ತೀರಾ ಅಂತಂದಾಗ. ಸರಿ, ಹೇಗಿದ್ರೂ ಟೊಮೊಟೊ ಜಾಸ್ತಿ ಇತ್ತಲ್ವಾ ಬೆಳಗ್ಗೆ ಟಿಫನ್ಗೆ, ಪರ್ಯಂತ್ಗೆ ಇವತ್ತು ಲಂಚ್ ಬಾಕ್ಸ್ಗೆ ಅಂತ ಹೇಳಿ ಇಡ್ಲಿ ಪ್ಯಾಕ್ ಮಾಡಿ ಕಳಿಸ್ದೆ. ಸೊ ಹಾಗಾಗಿ ಹೇಗಿದ್ರು ಇನ್ನು ನನಗೂ ನಮ್ಮ ಯಜಮಾನ್ರಿಗಲ್ವಾ ಬೆಳಗ್ಗೆ ಟಿಫನ್ಗೆ ಟೊಮೊಟೊ ಗೊಜ್ಜೆ ಮಾಡಿಬಿಡೋಣ, ಮಧ್ಯಾಹ್ನಕ್ಕೂ ಅದೇ ಆಗುತ್ತೆ ಅಂತ ಹೇಳಿ ಇಲ್ಲಿ ಟೊಮೊಟೊ ಗೊಜ್ಜು ಮಾಡ್ತಾ ಹಾಗೇ ವಿಡಿಯೋ ಶೂಟ್ ಮಾಡ್ಕೊತಾ ಇದ್ದೀನಿ. Because ಇದೊಂದು ರೀತಿ ಅವೇರ್ನೆಸ್ ಆಗಲಿ ಬೇರೆಯವ್ರಿಗೂ ಅಂತ ಹೇಳಿ. ಯಾಕಂದರೆ ಇಷ್ಟು ವರ್ಷ ನಾನು ಯೂಟ್ಯೂಬ್ ಚಾನಲ್ ಮಾಡಿ 4 ವರ್ಷ ಆಯಿತು. 4 ವರ್ಷದಲ್ಲಿ ನನಗೆ ಟೊಮೊಟೊದಲ್ಲಿ ಹುಳ ಕಾಣಿಸಿದ್ದು ಫಸ್ಟ್ ಟೈಮು. ನಿಜ ಹೇಳ್ತೀನಿ, ಇದು ಫಸ್ಟ್ ಟೈಮ್ ಹುಳ ನಾನು ನೋಡಿರೋದು. ನಂಗೆ ನೋಡಿದ ತಕ್ಷಣವೇ ಒಂಥರ ಎಲ್ಲ ಜುಮ್ ಅಂದ್ಬಿಡ್ತು. ಮತ್ತು ಅದು ನೋಡಿದ ತಕ್ಷಣವೇ ಹೆಂಗಪ್ಪ ಇದನ್ನು ಮತ್ತೆ ಕಟ್ ಮಾಡಿ ತಿನ್ನೋದು ಅನ್ನೋ ಥರ ಅನಿಸ್ಬಿಡ್ತು. ಅವಾಗ ಫುಲ್ಲು ಹುಳ ಇರೋ ಟೊಮೊಟೊ ಫುಲ್ ಬಿಸಾಕಿ, ಇನ್ನು ಮಿಕ್ಕಿರೋ ಏನು ಟೊಮೊಟೊ ಇತ್ತಲ್ಲ ಆ ಟೊಮೊಟೊನೆಲ್ಲ ಈ ರೀತಿ ಒಳಗಡೆ ಏನು ಸೀಡ್ಸ್ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ತೆಗೆದ್ಬಿಟ್ಟು ಈಗ ಸಣ್ಣ ಸಣ್ಣದಾಗಿ ಕಟ್ ಮಾಡಿ, ಆ್ಯಕ್ಚುಲಿ ನಾನು ಚಾಪರ್ಗೆ ಹಾಕ್ತಿದ್ದೆ. ಚಾಪರಲ್ಲಿ ಏನಂದರೆ ಫುಲ್ಲು ಒಂದು ರೀತಿ ಸ್ಮ್ಯಾಶ್ ಆಗಿಬಿಡ್ತಾ ಇದೆ ನನಗೆ. ಟೊಮೊಟೊ ಗೊಜ್ಜಿಗೆ ಅಷ್ಟು ಸ್ಮ್ಯಾಶ್ ಆದರೆ ಚೆನ್ನಾಗಿರಲ್ಲ ಅಲ್ವಾ, ಹಾಗಾಗಿ ಸರಿ ಕೈಯಲ್ಲೇ ಕಟ್ ಮಾಡೋಣ ಅಂತ ಹೇಳಿ ಈಗ ಕಟ್ ಮಾಡಿ ಟೊಮೊಟೊ ಗೊಜ್ಜು ಮಾಡೋಣ ಅಂತ ಹೇಳಿ ಕಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಒಂದು ಮುಖ್ಯವಾದ ವಿಚಾರವನ್ನು ಕೊನೆಯಲ್ಲಿ ಶೇರ್ ಮಾಡ್ತೀನಿ. ಕೊನೆಯಲ್ಲಿ ಅಂತ ಮೀನ್ಸ್ ಎಲ್ಲಾದರೂ ನಾನು ಶೇರ್ ಮಾಡ್ಬೋದು, ಮಿಡಲಲ್ಲಾಗಲಿ ಎಲ್ಲಾದ್ರೂ, ಬಟ್ ಕೊನೆವರೆಗೂ ನೋಡೋರಿಗೆ ಮಾತ್ರ ಗೊತ್ತಾಗುತ್ತೆ. ಸೊ if in case ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲಿ ಡೈರೆಕ್ಟ್ ಮೆಸೇಜ್ ಸಹ ಮಾಡ್ಬೋದು ನೀವು, ಏನಾದರೂ ನಿಮಗೆ ಡೌಟ್ಗಳು ಪೂಜೆ ಬಗ್ಗೆ ಅದ್ರ ಬಗ್ಗೆ ಎಲ್ಲನೂ. ಆಮೇಲೆ ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ ನಾನು, ರಾಯರದ ಪೂಜೆ ಬಗ್ಗೆ ತುಂಬ ಜನ ಅಕ್ಕ ನಮ್ಮ ಮನೆ ಹತ್ರ ಹಸು ಇಲ್ಲ, ಮತ್ತು ದಿನಾನೂ ಹೋಗೋಕ್ಕಾಗೋದಿಲ್ಲ, ಎಲ್ಲನೂ ಒಟ್ಟಿಗೆ ಕೊಡ್ಬೋದಾ? ನೋಡಿ, ಒಂದು ಪೂಜೆಯ ವ್ರತ ನಿಯಮ ಅಂತ ಇರುತ್ತೆ ಅಂದಾಗ ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ಓಕೆ, 7 ದಿನದ್ದು ಸೇರಿಸಿ 7 ದಿನ ಅಷ್ಟೊತ್ತಿಗೆ ಕಡಲೆಕಾಳು ಮೊಳಕೆ ಬಂದಿರುತ್ತಲ್ವ, ಆವಾಗ ಅದನ್ನು ತಿನ್ಸೋಕ್ಕೂ ನಮಗೆ ಒಂಥರ ಅನಿಸುತ್ತಲ್ವ. ಅದ್ರ ಬದಲು ದಿನಕ್ಕೆ ತೊಗೊಂಡೋಗಿ ಕೊಡೋದು ತುಂಬ ಒಳ್ಳೆಯದಲ್ವ. ನಿಮ್ಗೆ ಇನ್ ಕೇಸ್ ಆ ಥರ ಇಲ್ಲ ಅಂತ ಅಂದಾಗ ಯಾವುದಾದ್ರೂ ನೀರಲ್ಲಿ, ಹರಿಯೋ ನೀರಲ್ಲಾದರೂ ಹಾಕಿ, ಅಥವಾ ಯಾವುದಾದ್ರೂ ಗಿಡ ಯಾರೂ ತುಳಿಬಾರ್ದು, ಆ ಗಿಡದ ಹತ್ರ ಬೇಕಾದರೂ ನೀವು ಹಾಕ್ಕೋಬೋದು. ಅಂದರೆ ಗಿಡ ಅಂದರೆ ಕೆಳಗಡೆ ಹಾಕಬೇಡಿ, ಗಿಡದಲ್ಲಿ ಒಂದು ಕೊಂಬೆಗೋ ಒಂದು ಎಲೆಗೋ ಸಿಕ್ಕಿಸ್ಬಿಟ್ಟು ಬಂದರೆ ಯಾವುದಾದ್ರೂ ಹಕ್ಕಿಗಳು ಹೋಗಿ ತಿಂತವೆ. ಸೊ ಮೇ ಬಿ ನಿಮ್ಮೆಲ್ಲರಿಗೂ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ. ಆ ಪೂಜೆ ವಿಡಿಯೋ ನೋಡಿರೋರಿಗೆ ಈ ವಿಡಿಯೋ ಕಂಟಿನ್ಯೂಯೇಷನ್ ನೋಡಿದರೆ ಅರ್ಥ ಆಗುತ್ತೆ. ಮತ್ತೆ ಬಂದು ಕಮೆಂಟ್ ಮಾಡಿದ್ರೆ ನಾನು ಏನೂ ಮಾಡೋಕ್ಕಾಗೋದಿಲ್ಲ. ದಯವಿಟ್ಟು ವಿಡಿಯೋಗಳನ್ನು ಸರಿಯಾಗಿ ನೋಡಿ, ಆವಾಗ ನಾನು ಹೇಳಿರೋ ಮಾಹಿತಿ ನಿಮಗೂ ಸಹ ಅರ್ಥ ಆಗುತ್ತೆ. ಸೊ ಇನ್ನು ಟೊಮೊಟೊ ಗೊಜ್ಜು ಮಾಡಾದಮೇಲೆ ನಾನಿವತ್ತೊಂದು ವಿಡಿಯೋ ಪಬ್ಲಿಷ್ ಮಾಡಿದ್ದೆ, ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಸೊ ಫ್ರೆಂಡ್ಸ್, ಇವತ್ತು ಒಂದು ಮುಖ್ಯವಾದ ವಿಚಾರ, ನಿಜವಾಗ್ಲೂ ಇಂಥ ಹೆಣ್ಮಕ್ಳು ನಮ್ಮಂಥವ್ರಿಗೆ ಸ್ಫೂರ್ತಿ ಗೊತ್ತಾ. ನಾವು ಜಸ್ಟ್ ಮನೇಲೇ ಅಡುಗೆ ಮಾಡಿ ಮಕ್ಕಳನ್ನು ನೋಡಿಕೊಂಡು ಇದನ್ನೇ ದೊಡ್ಡ ಕೆಲಸ ಅಂತ ನಾವು ಅನ್ಕೋತೀವಿ. ಆದರೆ ಮಕ್ಕಳನ್ನು ನೋಡಿಕೊಂಡು ಅದ್ರ ಜೊತೆಗೆ ಈ ಒಂದು ಮೌಂಟ್ ಎವರೆಸ್ಟ್ ಹತ್ತೋದಾಗಿರಲಿ, ಹಾಗೆಯೇ ರನ್ನಿಂಗ್ ರೇಸಲ್ಲಿ ಹೋಗೋದಾಗಿರಲಿ, ಇವೆಲ್ಲ ಎಷ್ಟು ಕಷ್ಟ ಇದೆ. ನಾನಿವತ್ತೊಬ್ಬರು ಇಂಟರ್ವ್ಯೂ ನೋಡ್ತಾ ಇದ್ದೆ, ಎಂಥ ಇನ್ಸ್ಪಿರೇಷನ್ ಅವರು ಮಹಿಳೆ ಅಂತಂದರೆ ನಿಜವಾಗ್ಲೂ ನಮ್ಮಂಥವ್ರಿಗೆ, ನಾವಿವಾಗ ಅರೌಂಡ್ ಇವಾಗ 30+ ಇರ್ಬೋದು, ನಾವು 30+ಗೆ ನಮ್ಗೆ ಆ ನೋವು ಈ ನೋವು ಅಂತ ಹೇಳಿ ಕುತ್ಕೋತೀವಿ. ಅವರೊಂದೊಳ್ಳೆ ಮಾತು ಹೇಳಿದ್ರು, ಮಕ್ಕಳನ್ನ ನಾವೆಲ್ಲಾದರೂ ಕರ್ಕೊಂಡು ಹೋಗ್ತೀವಿ. ಇವಾಗ ಫಾರ್ ಎಕ್ಸಾಂಪಲ್ ಸ್ವಿಮ್ಮಿಂಗ್ ಕ್ಲಾಸ್ಗೆ ಅಥವಾ ಕರಾಟೆ ಕ್ಲಾಸ್ಗೆ ಅಥವಾ ಜಾಗಿಂಗ್ಗೆ ಏನಕ್ಕಾದರೂ ಕ್ಲಾಸಸ್ಗೆ ಜಾಯಿನ್ ಮಾಡ್ತಾ ಇರ್ತೀವಲ್ವಾ. ಸೊ ಜಾಯಿನ್ ಮಾಡಿದಾಗ ಯೂಶ್ವಲಿ ಹೆಣ್ಮಕ್ಳು ಏನು ಮಾಡ್ತೀವಿ, ಮಗು ಕ್ಲಾಸ್ಗೆ ಹೋಗಿದ್ದಾನೆ, ನಾವು ಸುಮ್ಮನೆ ಯಾಕೆ ಕುತ್ಕೊಳ್ಳೋದಂತ ಫೋನ್ ಸ್ಕ್ರೋಲ್ ಮಾಡ್ತಾ ಇರ್ತೀವಿ. ಅದ್ರ ಬದಲು ಮಕ್ಕಳನ್ನು ಜಾಯಿನ್ ಮಾಡಾದಮೇಲೆ ನಿಮಗೆ ಯಾವ್ದು ಇಷ್ಟನೋ ನೀವೂ ಆ ಥರ ಒಂದು ಸ್ಪೋರ್ಟ್ಸಲ್ಲಿ ಜಾಯಿನ್ ಆಗಿ ನಿಮ್ಮ ಫಿಟ್ನೆಸ್ ಕಡೆಯೂ ಗಮನ ಕೊಡಿ ಅಂತ ಎಷ್ಟು ಚೆಂದ ಹೇಳಿದ್ದಾರೆ ಮೇಡಮ್ಮು. ನಿಜವಾಗ್ಲೂ ಮೇಡಮ್, ನಿಮ್ಮ ಮಾತುಗಳಿಗೆ Hat's off. ನನಗೆ ಇಂಥವ್ರು ಅಂದ್ರೇ ತುಂಬ ಇಷ್ಟ. I respect womens a lot ಗೊತ್ತಾ. ಯಾಕಂದರೆ ಎಷ್ಟೋ ಜನ ಮಹಿಳೆಯರು ನಮ್ಮಂಥವ್ರಿಗೆ ಇನ್ಸ್ಪಿರೇಷನ್ನು. ಸೊ ನಾವಿವಾಗ ಒಂದು ಸಣ್ಣ ಯೂಟ್ಯೂಬ್ ಚಾನಲ್ ಇಟ್ಕೊಂಡು ಒಂದಷ್ಟು ಜನಕ್ಕೆ ಮೋಟಿವೇಟ್ ಆಗಲಿ ಅಂತ ನಾವು ವ್ಲಾಗಿಂಗ್ ಮಾಡ್ತೀವಿ. ಸೊ ಅವರು ಮೌಂಟ್ ಎವರೆಸ್ಟನ್ನು ಕ್ಲೈಮ್ ಮಾಡಿ ಎಲ್ಲ ಮಹಿಳೆಯರಿಗೂ ಒಂದು ಮಾದರಿ ಅನ್ನೋ ಥರ ತೋರಿಸಿದ್ದಾರೆ. Hats off to you madam. ನಿಜವಾಗ್ಲೂ ನಿಮ್ಮ ವಿಡಿಯೋ ನೋಡಾದಮೇಲೆ ನಮಗನ್ನಿಸ್ತಿದೆ, ಇಲ್ಲಪ್ಪ ನಾವು ಏನಾದರೂ ಒಂದು ಸಾಧನೆ ಮಾಡಬೇಕಪ್ಪ ಅನ್ನೋ ಥರ ಅಷ್ಟು ಪಾಸಿಟಿವ್ ಆಗಿ ಹೇಳಿದ್ದೀರಾ. Thank you so much ma'am. ನಿಮ್ಮ ಆ ಒಂದು ಮಾತುಗಳನ್ನು ಕೇಳಿ ತುಂಬ ಖುಷಿಯಾಯಿತು. ಆ್ಯಂಡ್ ಇವತ್ತು ಮನೆಗೆ ಹೊಸದೊಂದು ಪರ್ಚೇಸ್ ಮಾಡಿದ್ವಿ. ಹೊಸದೊಂದು ಮೀನ್ಸ್ ಹೊಸ ಸದಸ್ಯರು ನಮ್ಮ ಮನೆಗೆ. ಯಾಕಂದರೆ ನಮ್ಮ ಮನೇಲಿರೋ ಎಲ್ಲ ವಸ್ತುಗಳು ನಮ್ಮ ಮನೇಲಿ ಒಬ್ಬರಿದ್ದಾಗೆ ಅಲ್ವಾ. ಸೊ ಇವತ್ತು ನಾನು ನಾನ್ ಸ್ಟಿಕ್ದು ಕುಕ್ಕರ್ ತೊಗೊಂಡೆ. ಆ್ಯಕ್ಚುಲಿ ಇದು ಎಷ್ಟೋ ದಿನಗಳಿಂದ ನನ್ನ ಕನಸು ಇದು ತೊಗೋಬೇಕು ಅಂತ, ಬಟ್ ತಗೊಳಕ್ಕೆ ಹಾಗೇ ಇರಲಿಲ್ಲ. ಸೊ ಫೈನಲಿ ಇವತ್ತು ನಾವು ತೊಗೊಂಡಿದ್ದೀವಿ. ಸೊ ಇದರ ರೇಟ್ ಬಂದು 2300 ರುಪೀಸು. ಸೊ ಅವ್ರು ಹೇಳಿದ್ದು 2500 ಸಮಥಿಂಗ್ ಹೇಳಿದ್ರು. ಬಟ್ ಹೆಣ್ಮಕ್ಳು ಯಾವತ್ತೂ ಅವ್ರು ಕೇಳ್ದಷ್ಟು ಕೊಡಲ್ಲ ಅಲ್ಲ. ಇವನ್ ನಾನು ಅಷ್ಟೇ ಬಾರ್ಗಿನೆಲ್ಲ ಮಾಡಿ ಇಲ್ಲ ಅಣ್ಣ ಇಷ್ಟೇ ಕೊಡೋದು ಅಂತ ಫೈನಲಿ 2300ಗೆ ರೇಟ್ ಮಾತಾಡಿ ತೊಗೊಂಡು ಬಂದೆ. ನೋಡ್ಬೇಕು ಇದರಲ್ಲಿ ಹೇಗಿರುತ್ತೆ ಅಂತ. ಸೊ ಇವತ್ತೇ ಇದ್ರ ಅಡುಗೆನೂ ಸಹ ರೆಸಿಪಿನೂ ಸಹ ಮಾಡ್ತೀನಿ, ಕೊನೆಯವರೆಗೂ ನೋಡೋರಿಗೆ ಮಾತ್ರ, ಓಕೆನಾ? ಸೊ ನನಗಂತೂ ಹೆವೀ ಭಾರ ಇದೆ. ಆ್ಯಕ್ಚುಲಿ ಈ ಥರ ನಾನ್ ಸ್ಟಿಕ್ ಕುಕ್ಕರ್ಸ್ ಎಲ್ಲನೂ ಇದೇ ಥರ ಇರುತ್ತಾ ಅಂತ ನಂಗೆ ಗೊತ್ತಿಲ್ಲ, ಬಟ್ ಹೆವೀ ಭಾರ ಇದೆ ಫ್ರೆಂಡ್ಸ್. ಇದು ಅಂದರೆ ಅದು ಕರೆಂಟಲ್ಲೆಲ್ಲ ಮಾಡ್ತೀವಲ್ಲ, ನಂಗೆ ಅದ್ರ ಹೆಸ್ರು ಬರ್ತಾಯಿಲ್ಲ. ಅದರಲ್ಲೂ ಮಾಡ್ಬೋದು, ಆಮೇಲೆ ಗ್ಯಾಸ್ ಸ್ಟವ್ ಮೇಲೂ ಮಾಡ್ಬೋದಂತೆ. ಬಟ್ ನಮ್ಮ ಮನೇಲಿ ಕರೆಂಟೆಲ್ಲ ಇಲ್ಲ, ಗ್ಯಾಸ್ ಮೇಲೇ ಇಟ್ಟು ಮಾಡೋದು. ಬಟ್ ಇದನ್ನು ತೊಳಿಬೇಕಾದ್ರೆ ಗೊತ್ತಾಯಿತು ನನಗಿದು ಎಷ್ಟು ಭಾರ ಇದೆ ಅಂತ. ಏನಿಲ್ಲ ಅಂದರೂ ಒಂದು 4ರಿಂದ 5 kg ಇದೆಯೇನೋ ಈ ಒಂದು ಕುಕ್ಕರು. ಇದನ್ನು ಹೆಂಗಪ್ಪ ಡೈಲಿ ತೊಳೆಯೋದಂತ ನಂಗೆ ಅವಾಗ ಅರ್ಥ ಆಯಿತು. ಇವಾಗ ತೊಗೊಂಬಿಟ್ಟಿದ್ದೀನಿ, ರೆಸಿಪಿ ಮಾಡಲೇಬೇಕು. ಯಾಕಂದರೆ ಹೆಣ್ಮಕ್ಳಿಗೆ ಹೆಂಗಂದರೆ ಯಾವುದಾದ್ರೂ ಒಂದು ಹೊಸ ವಸ್ತು ನಮ್ಮ ಮನೆಗೆ ಬಂತು ಅಂತಂದರೆ ಅದನ್ನು ಯೂಸ್ ಮಾಡೋವರೆಗೂ ಸಮಾಧಾನನೇ ಇರಲ್ಲ ಅಲ್ವಾ ಫ್ರೆಂಡ್ಸ್? ನಿಮಗೂ ಹಾಗೇನಾ? ಕಮೆಂಟ್ ಮಾಡಿ. ನನಗಂತೂ ಹಾಗೇನೆ, ಏನಾದರೂ ಒಂದು ವಸ್ತು ತೊಗೊಂಡ್ರೆ ಅದನ್ನು ನಾನು ಫಸ್ಟು ಯೂಸ್ ಮಾಡಬೇಕು. ಅದು ಹೊಸ ಬಟ್ಟೆ ಆಗಿರಲಿ, ಹೊಸ ಕುಕ್ಕರ್ ಆಗಿರಲಿ, ಹೊಸ ಪೊರ್ಕೆ ಆಗಿರಲಿ, ಹೊಸ ಮಾಫ್ ಆಗಿರಲಿ, ಏನೇ ಆಗಿದ್ರೂ ಫಸ್ಟ್ ಯೂಸ್ ಮಾಡಬೇಕು. ಅದೊಂಥರ ಖುಷಿ. ಫಸ್ಟ್ ಇದನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಇದರಲ್ಲಿ ಏನು ರೆಸಿಪಿ ಮಾಡೋದು ಅಂತ ಯೋಚನೆ ಮಾಡೋಣ ಅಂತ ಹೇಳಿ ನೋಡ್ತೀನಿ, ಅದಾದಮೇಲೆ ಶೇರ್ ಮಾಡ್ತೀನಿ. ಸೊ ಹಾಗೆ ಅಂದ್ಕೊಂಡೇ ವಿಡಿಯೋ ಎಲ್ಲ ಮಾಡೋದ್ನಾ, ಅದಾದಮೇಲೆ ಆಮೇಲೆ ಗೊತ್ತಾಗ್ತದೆ ಇವತ್ತು ಆಲ್ರೆಡಿ ಟೊಮೊಟೊ ಗೊಜ್ಜು ಮಾಡಿಬಿಟ್ಟಿದ್ದೀನಲ್ಲ, ಮತ್ತಿನ್ನೇನಪ್ಪ ಮಾಡೋದು ಅಂತ ಹೇಳಿ. ಸೊ ಅದಕ್ಕೇ ನನಗೆ ಮಂಗಳವಾರ ಯಾವುದೇ ರೆಸಿಪಿ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಮಂಗಳವಾರ ಒಳ್ಳೇದಲ್ಲ ಅಲ್ಲ ಹೊಸ ವಸ್ತು ಯೂಸ್ ಮಾಡೋದು. ಹಾಗಾಗಿ ಸರಿ ಅಂತ ಹೇಳಿ ವೆಡ್ನಸ್ಡೇ, ಅಂದರೆ ಇವತ್ತು ವೆಡ್ನಸ್ಡೇ, ಇವತ್ತು 3 o'clock ಈ ವಿಡಿಯೋ ಬರುತ್ತೆ. ಇವತ್ತು ವೆಡ್ನಸ್ಡೇ ಅಲ್ವಾ, ಇವತ್ತು ಯೂಸ್ ಮಾಡೋಣ ಇದು ಅಂತ ಹೇಳಿಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಾನು ಏನು ರೆಸಿಪಿ ಮಾಡ್ತೀನಿ ಅಂತ ಹಾಗೇ ಡೈರೆಕ್ಟ್ ವಾಯ್ಸಲ್ಲಿ ಕೊಟ್ಟಿದ್ದೀನಿ. ಸೊ ಡೆಫಿನೆಟ್ಲಿ ನೋಡಿ, ನಿಮಗೆ ಹೇಗೆ ಅನ್ನಿಸ್ತು ರೆಸಿಪಿ ಅಂತ ಹೇಳಿನೂ ಸಹ ಕಮೆಂಟ್ ಮಾಡಿ. ಆಮೇಲೆ ಇದರ ಏನು ಬೇರೆಯವ್ರು ಯಾರಾದರೂ ಇರ್ತೀರಲ್ಲ ತೊಗೋಬೇಕು ಈ ಥರ ನನಗೂ ಇಷ್ಟ ಇದೆ ಅಂತ, ಅಂಥವ್ರಿಗೂ ಮೇ ಬಿ ಇದು ಯೂಸ್ ಆಗ್ಬೋದು ಅಂತ ಹೇಳಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಡೆಫಿನೆಟ್ಲಿ ಕೊನೆವರೆಗೂ ವಿಡಿಯೋನ ನೋಡಿ, ರೆಸಿಪಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗೆ ಇಂಟ್ರೆಸ್ಟ್ ಇರೋರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ.
Hi friends, welcome back. So ಇವಾಗ ಸಾಂಬಾರು ಮಾಡ್ತಾ ಇದ್ದೀನಿ. ಇದು ಹೊಸ ಕುಕ್ಕರ್, ನೀವು ಬೆಳಗ್ಗೆ ನೋಡಿದ್ರಲ್ಲ ಅನ್ಬಾಕ್ಸಿಂಗ್. ಸೊ ಆ ಹೊಸ ಕುಕ್ಕರಲ್ಲಿ ಇವತ್ತು ಫಸ್ಟ್ ಅಡುಗೆ ಮಾಡ್ತಾ ಇದ್ದೀನಿ. ಬೇಗನೆ ಕುಕ್ಕರ್ ಹೀಟ್ ಆಗುತ್ತೆ, ಚೆನ್ನಾಗಿದೆ ಅನ್ನಿಸ್ತಾ ಇದೆ, ನೋಡಬೇಕು. ಸೊ ಫಸ್ಟ್ ಸಾಸಿವೆ ಹಾಕಿದ್ದೀನಿ. ಆ್ಯಕ್ಚುಲಿ ನಾವು ಎಷ್ಟೆಲ್ಲ ಅಡುಗೆ ಮಾಡ್ತೀವಿ, ಆದರೆ ಈ ಸಾಸಿವೆ ಮಾತ್ರ ಯಾವಾಗೂ ನಮಗೆ ಭಯನೇ ಬೀಳಿಸುತ್ತೆ. ಅದು ಚಿಟ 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 ಅಂತ ಎಗರುತ್ತಲ್ಲ, ಅದೇ ಒಂಥರ ಭಯ ನನಗೆ. ಇವತ್ತು ಮೊಳಕೆ ಕಾಳು ಸಾಂಬಾರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮೊಳಕೆ ಕಾಳು ಸಾಂಬಾರು. ಸೊ ರೆಸಿಪಿ ಶೂಟ್ ಮಾಡೋಣ ಅಂತ ಹೇಳಿ ಹಂಗೇನೆ ಆ್ಯಕ್ಚುಲಿ ಮಸಾಲೆ ಎಲ್ಲ ರುಬ್ಕೊಬಿಟ್ಟೆ. ರುಬ್ಕೊಂಡ್ಮೇಲೆ ಗೊತ್ತಾಯ್ತು ನನಗೆ, ಅಯ್ಯೋ ವ್ಲಾಗ್ ಮಾಡಬೇಕಿತ್ತಲ್ವಾ ಮಸಾಲೆ ರುಬ್ಕೊಳ್ಳೋದು ಅಂತ ಮರ್ತೋಯ್ತು. ಸೊ ಇರಲಿ, ಹಾಗೇನೆ ಶೇರ್ ಮಾಡ್ತೀನಿ. ಆ್ಯಸ್ ಯೂಶುವಲ್ ನಾವು ಚಿಕನ್ಗೆ ಮಟನ್ಗೆಲ್ಲ ಹೇಗೆ ಮಾಡ್ಕೋತೀವೋ ಸೇಮ್ ಅದೇ ಥರನೇ ಮಾಡ್ಕೊಂಡ್ರೆ ಆಯಿತು. ಸೊ ಇವಾಗ ಈರುಳ್ಳಿ ಹಾಕಿದ್ದೀನಿ, ಸ್ವಲ್ಪ ಫ್ರೈ ಆಗಲಿ. ಸೊ ಮಸಾಲೆನೂ ಇವಾಗ ಹಾಕೋತೀನಿ. ಇದಕ್ಕೆಲ್ಲ ಈರುಳ್ಳಿ ಜಾಸ್ತಿ ಫ್ರೈ ಆಗಬೇಕು ಆ ಥರ ಎಲ್ಲ ಏನೂ ಇಲ್ಲ ಫ್ರೆಂಡ್ಸ್. ಸೊ ಬೇಕಾದ್ರೆ ಸಾಂಬಾರಲ್ಲಿ ನಮಗೆ ಸಿಗಬೇಕು, ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕ್ಬಿಡ್ತೀನಿ. ಇವಾಗ ಈ ಮಸಾಲೆ ಎಲ್ಲ ಸ್ವಲ್ಪ ಹಸಿ ವಾಸನೆ ಹೋಗಿ ಕುದೀಲಿ. ಸೊ ಮೊನ್ನೆ ನಾನು ಮೊಳಕೆ ಕಾಳು ಕಟ್ಟಿದ್ದೆ, ನಿನ್ನೆ ಅಲ್ಲ ಮೊನ್ನೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಇವಾಗ ಅದು ಹಸಿ ವಾಸನೆ ಹೋದ್ಮೇಲೆ ಮೊಳಕೆ ಕಾಳನ್ನ ಹಾಕೋಬೇಕಾಗತ್ತೆ. ಮೊಳಕೆ ಕಾಳು ತಿನ್ನೋದು ಹೆಲ್ತಿಗೆ ತುಂಬಾನೇ ಮುಖ್ಯ. ಮೊಳಕೆ ಕಾಳು ಸಾಮಾನ್ಯವಾಗಿ ನಾವು ಹಸಿದು ತಿನ್ನೋಕ್ಕೆ ಪ್ರಿಫರ್ ಮಾಡ್ತೀವಿ. ಯಾಕೆ ಗೊತ್ತಾ? ಮೊಳಕೆ ಕಾಳಲ್ಲಿ ತುಂಬಾನೇ ಪ್ರೋಟೀನ್ಸ್ಗಳಿರುತ್ತೆ, ಮತ್ತು ಹಾಗೆ ತಿನ್ನೋಕೆ ತುಂಬ ಕಷ್ಟ ಅಂತ ಅನ್ಸುತ್ತೆ. ಅವಾಗ ನಾವು ಸಲಾಡ್ಗಳಲ್ಲಿ ಅಥವಾ ಸ್ಟೀಮರಲ್ಲಿ ಒಂದು 2 ಮಿನಿಟ್ಸ್ ಸ್ಟೀಮ್ ಮಾಡಿ ಎಲ್ಲ ನಾವು ತಗೋತಾ ಇರ್ತೀವಿ. ಬಟ್ ಮೊಳಕೆ ಕಾಳು ಸಾಂಬಾರು ಮಾಡೋದ್ರಿಂದ ಹೆಣ್ಮಕ್ಳಿಗೆ ಎಕ್ಸ್ಪೆಷಲಿ ನಾನು ಹೇಳೋದು, ಎರಡೆರಡು ಕೆಲಸ ಉಳಿತಾಯ ಆಗತ್ತೆ. ಒಂದು ಸಾಂಬಾರು ರೆಡಿ ಆಗತ್ತೆ, ಇನ್ನೊಂದು ನಮ್ಮ ಹೆಲ್ತ್ ವೈಸು ಅದು ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಇದ್ದದ್ದು ಹಸಿ ವಾಸನೆ ಹೋಗಿದೆ. ಸೊ ಮೊಳಕೆ ಕಾಳು ಹಾಕ್ತಾ ಇದ್ದೀನಿ ನಾನು. ಸ್ವಲ್ಪನೇ ಹಾಕೋತೀನಿ, because ಇನ್ನೊಂದ್ಸತಿ ಆಗುತ್ತೆ.
ಯಾಕಂದರೆ ನಮ್ಮ ಮನೇಲಿ ನಮ್ಮ ಯಜಮಾನ್ರು ಈ ಆಲೂಗಡ್ಡೆ ಬದನೆಕಾಯಿ ಅವೆಲ್ಲ ತಿನ್ನಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಮೊಳಕೆ ಕಾಳು ಮಾತ್ರ ಹಾಕಿ ಮಾಡೋದು. ಸೊ ನೋಡಿ, ಮೊಳಕೆ ಕಾಳು ಹಾಕಿದ್ದೀನಿ. ಸೊ ಇವಾಗ ಇದೊಂದು ಚೂರು ಕುದಿಲಿ, ಅಷ್ಟೊತ್ತಿಗೆ ಉಪ್ಪನ್ನು ಸಹ ಹಾಕೋಬಿಡೋಣ. ನಾನು ಯೂಶಲಿ ಹಾಕೋದು ಕಲ್ಲುಪ್ಪೆ, ಕಲ್ಲುಪ್ಪು ನೋಡಿ. ಸೊ ಕಲ್ಲುಪ್ಪು, ಸ್ವಲ್ಪ ಅರಿಶಿನ, ಸ್ವಲ್ಪ ಅರಿಶಿಣ, ಆಮೇಲೆ ಒಂದು ಸ್ವಲ್ಪ ಸಾಂಬಾರ್ ಪುಡಿ. ಇವಾಗ ಸ್ವಲ್ಪ ನೀರು, ಅಂದರೆ ನಿಮ್ಮ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೋಬೇಕು. ಯಾಕಂದರೆ ಮಸಾಲೆ ಸಾಂಬಾರು ಯಾವತ್ತೂ ಗಟ್ಟಿಗೆ ಮಾಡಬೇಡಿ, ಸ್ವಲ್ಪ ತೆಳುವಾಗೇ ಇರಲಿ. ಹಾಗಂತ ತುಂಬ ತೆಳುವು ಮಾಡಿದ್ರೂ ಚೆನ್ನಾಗಿರಲ್ಲ, ಸ್ವಲ್ಪ ತೆಳ್ಳಗಿರಬೇಕು. ಸೊ ನೋಡಿ, ಇನ್ನೂ ಸ್ವಲ್ಪ ನೀರು ಹಾಕಬೇಕು. ಸೊ ಇವಾಗ ಇದಿಷ್ಟೇ. ನಾನು ಕುಕ್ಕರ್ ವಿಜಿಲ್ನ ಹಾಕಿ ಒಂದು 2 ವಿಜಿಲನ್ನು ಕೂಗಿಸ್ಕೊತೀನಿ. 2 ವಿಜಿಲ್ ಬರಲಿ. ಅಷ್ಟೊತ್ತಿಗೆ ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ ಆಯಿತಾ, ಅದಕ್ಕೆ ತುಂಬ ಜನ ಕಮೆಂಟು, ಅದ್ರ ಬಗ್ಗೆ ಇವಾಗ ಮಾತಾಡ್ತೀನಿ. ಸೊ ನೋಡ್ತಾ ಹೋಗಿ. Friends, welcome back. So ಕೊನೆವರೆಗೂ ವಿಡಿಯೋ ನೋಡೋರಿಗೆ ಗೊತ್ತಾಗುತ್ತೆ ನಾನು ಏನೇ ಹೇಳ್ತಾ ಇದ್ದೀನಿ ಅಂತ ಹೇಳಿ ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಕೊನೆವರೆಗೂ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಅನ್ಕೋತೀನಿ. ಎಸ್, ಅಫ್ಕೋರ್ಸ್ ಇವತ್ತು ವೆಡ್ನಸ್ಡೇ. ಆ್ಯಕ್ಚುಲಿ ನಾನು ನಿನ್ನೆ ವಿಡಿಯೋ ಹಾಕಿದ್ದೆ. ಆ ವಿಡಿಯೋಗೆ ಎಷ್ಟು ಕಮೆಂಟ್ಸ್ ಅಂದರೆ ಒಳ್ಳೆ ರೀತಿಯಾಗೂ ಕಮೆಂಟ್ಸ್ ಮಾಡಿದ್ದಾರೆ, ಹಾಗೆಯೇ ತುಂಬ ವಲ್ಗರಾಗೂ ಕಮೆಂಟ್ ಮಾಡಿದ್ದಾರೆ. ಆ ವಲ್ಗರಾಗಿ ಕಮೆಂಟ್ ಮಾಡಿರೋರನ್ನ ಬಿಡೋ ಮಗಳೇ ಅಲ್ಲ ನಾನು. ಯಾಕಂದರೆ ನಾನೇ ಆ ಥರ ಪದಗಳನ್ನು ಬಳಸೋದಿಲ್ಲ. ಸೊ ನನಗೆ ನೀವು ಬಳಸಿ ಮಾತಾಡಿದ್ದೀರಾ ಅಂದರೆ ನಾನು ಹೇಗೆ ಬಿಡ್ತೀನಿ ಅಂತ ಅಂದ್ಕೊಂಡ್ರಿ ಹೇಳಿ ನೋಡೋಣ. ಸೊ ಇವತ್ತು ನೋಡಿ, ಇಲ್ಲಿ ನಾನು ಯಾರದೇ ಒಬ್ರದ್ದು ಸರಿ ಮತ್ತು ತಪ್ಪುಗಳ ಬಗ್ಗೆ ನಾನು ಮಾತಾಡ್ತಾ ಇಲ್ಲ ಫ್ರೆಂಡ್ಸ್, ನೀವು ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿ ಯಾರದೇ ಒಬ್ರದ್ದು ಸರಿ ಒಬ್ರದ್ದು ತಪ್ಪು ಅಂತ ನಾನು ಮಾತಾಡ್ತಾ ಇಲ್ಲ. ನಾನು ಮಾತಾಡ್ತಾ ಇರೋದು, ನಾನು ವಾಯ್ಸ್ ರೈಸ್ ಮಾಡಿರೋದು ಯಾವ ವಿಚಾರಕ್ಕೆ ಅಂತಂದರೆ, ಚಿಕ್ಕ ಯೂಟ್ಯೂಬರ್ಸ್ ಆ ಒಂದು ಮಾತಿಗೆ ನನಗೆ ಟ್ರಿಗರ್ ಆಯಿತು. ಸೊ ಯಾಕೆ ಚಿಕ್ಕ ಯೂಟ್ಯೂಬರ್ಸ್ ಅಂದರೆ, ಇವನ್ ನಾನು ಚಿಕ್ಕ ಯೂಟ್ಯೂಬರೇ, ನಾನೇನು ಲಕ್ಷಗಟ್ಟಲೆ ಮಿಲಿಯನ್ಸ್ ಗಟ್ಟಲೆ ಸಬ್ಸ್ಕ್ರೈಬರ್ಸ್ ಇಲ್ಲ ನನಗೆ ದೊಡ್ಡ ಯೂಟ್ಯೂಬರ್ ಅಂತ ಹೇಳ್ಕೊಳ್ಳೋಕ್ಕೆ.
ಸೊ ಒಬ್ಳು ಚಿಕ್ಕ ಯೂಟ್ಯೂಬರ್ ಆಗಿ ನನ್ನ ಕರ್ತವ್ಯ, ಯಾಕಂದರೆ ಭಾರತದಲ್ಲಿ ನಾನು ಒಬ್ಳು ಪ್ರಜೆ, ಇಲ್ಲಿ ನನಗೆ ರೈಟ್ಸ್ ಇದೆ ಯಾವುದ್ರ ಬಗ್ಗೆ ಮಾತಾಡಬೇಕು ಯಾವುದ್ರ ಬಗ್ಗೆ ಮಾತಾಡಬಾರ್ದು ಅಂತ ಹೇಳಿ, ಓಕೆನಾ? ಒಂದು ಕ್ಲಾರಿಟಿ. ಆಮೇಲೆ ಇನ್ನೊಂದು ವಿಡಿಯೋನ ನಾನು ಇವತ್ತೇ ರೆಕಾರ್ಡ್ ಮಾಡ್ತೀನಿ, ಅದನ್ನು ನಿಮಗೆ ನಾಳೆ ಅಪ್ಲೋಡ್ ಮಾಡ್ತೀನಿ, ಅದು ಅವ್ರ ಬಗ್ಗೆನೇ. ಸೊ ಅದನ್ನು ನಾಳೆ ವಿಡಿಯೋದಲ್ಲಿ ನೋಡಿ, ಓಕೆನಾ? ಇವತ್ತು ಜಸ್ಟ್ ಕಮೆಂಟ್ಗಳಿಗೆ ರಿಪ್ಲೈ ಮಾಡ್ತಾ ಇದ್ದೀನಿ, ಯಾಕಂದರೆ ನಂಗೆ ಇದಕ್ಕೆ ಮಾಡೋಕ್ಕೆ ಟೈಮ್ ಇಲ್ಲ ಫ್ರೆಂಡ್ಸ್. ನನ್ನ ಮಗ ಬರೋ ಟೈಮ್ ಆಯಿತು, ಓಕೆನಾ? ಇನ್ನೊಂದು 3:20 ಅಷ್ಟೊತ್ತಿಗೆ ನನ್ನ ಮಗ ಬರ್ತಾನೆ. 3 o'clock ಇವತ್ತು ನಾನು ವೀಡಿಯೋ ಹಾಕಬೇಕು, ಅಷ್ಟೊತ್ತಿಗೆ ನಾನು ಎಷ್ಟು ಬೇಗ ವೀಡಿಯೋ ಮಾಡ್ಕೋಬೇಕು. ಸೊ ನನಗೆ ಇದಕ್ಕೆಲ್ಲ ನಿಜವಾಗ್ಲೂ ಟೈಮ್ ಇಲ್ಲ, ಓಕೆನಾ? ನನಗೆ ಇಲ್ಲಿ ಯಾರು ಕೆಲಸಗಳು ಬಂದು ಮಾಡಲ್ಲ, ನನ್ನ ಕೆಲಸ ನಾನೇ ಮಾಡ್ಕೋಬೇಕು. ಎಲ್ಲ ಕೆಲಸ ಆಗೋಷ್ಟೊತ್ತಿಗೆ ನನಗೆ ಇವಾಗ ನೋಡಿ 11:30 12 ಗಂಟೆ ಟೈಮು. ನಾನು ಸ್ವಲ್ಪ ರೆಸ್ಟ್ ಮಾಡ್ಬೇಕು. ಬೆಳಗ್ಗೆ 6:30ಗೆ ವೇಕಪ್ ಆಗಿರ್ತೀನಿ. ಯೂಶ್ವಲಿ ನಾನು 5:30ಗೆ ವೇಕಪ್ ಆಗ್ತಾಯಿದ್ದೆ. ಅವಾಗಾದರೆ ನಮಗೆ ವ್ಯಾನು ಸ್ವಲ್ಪ ಬೇಗ ಇತ್ತು ಅರ್ಲಿ. ಬಟ್ ಇವಾಗ 7:45ಗೆ ವ್ಯಾನ್ ಇದೆ ಪರ್ಯಂತ್ಗೆ. ಸೊ ಜಸ್ಟ್ ರಿಲ್ಯಾಕ್ಸ್, ತುಂಬಾ ರಿಲ್ಯಾಕ್ಸಿಂಗ್ ಆಗಿದೆ. ಸೊ ಜಾಸ್ತಿ ಡ್ರ್ಯಾಗ್ ಮಾಡಲ್ಲ, ಬನ್ನಿ. ಸೊ ನಿನ್ನೆ ವಿಡಿಯೋ ನಾನು ಒಬ್ರ ಬಗ್ಗೆ ಹಾಕಿದ್ದೆ ಗೊತ್ತಾ? ಅವ್ರಿಗೆ ನೋಡಿ, ನಾನು ನನ್ನ ಚಾನಲ್ ಎಷ್ಟೊಂದು ಕಮೆಂಟ್ಗಳನ್ನು ರಿಮೂವ್ ಮಾಡಿದ್ದೀನಿ. ಯಾಕೆ ಗೊತ್ತಾ? ಅವ್ರು ಬಂದ್ಬಿಟ್ಟು ಕೆಲವೊಬ್ಬರ ಬಗ್ಗೆ ಅವ್ರ ಬಗ್ಗೆ ಬಂದು ನನ್ನ ಹತ್ರ ಕಮೆಂಟ್ ಮಾಡೋದು, ಅವರ ಅಪ್ಪ ಅಮ್ಮನೇ ಅದೆಲ್ಲ ನಂಗೆ ಬೇಕಾಗಿಲ್ಲ. ನಾನು ಅದನ್ನು ಬಂದು ಯಾರೆಲ್ಲ ನಂಗೆ ಕಮೆಂಟ್ ಮಾಡಿದ್ರೆ ಅದೆಲ್ಲ ಡಿಲೀಟ್ ಮಾಡಿದ್ದೀನಿ. ನೋಡಿ, ಅವರವರ ವೈಯಕ್ತಿಕ ವಿಚಾರ ನಮಗೆ ಇಲ್ಲಿ ಬೇಡ. ಅವರು ಮಾತಾಡಿರೋದು ಚಿಕ್ಕ ಯೂಟ್ಯೂಬರ್ಸ್ ಬಗ್ಗೆ. ನಾನು ಚಿಕ್ಕ ಯೂಟ್ಯೂಬರ್ ಆಗಿ ನಾನು ವಾಯ್ಸ್ ರೈಸ್ ಮಾಡಿದ್ದೀನಿ ಇಷ್ಟೇ. ಅದು ಬಿಟ್ಟು ಪಾಪ ಅವ್ರ ಜೀವನ ಅದೆಲ್ಲ ಬಂದು ನನಗೆ ಕಮೆಂಟ್ ಮಾಡಬೇಡಿ. ಸೊ ನೀವು ನೆಕ್ಸ್ಟ್ ವೀಡಿಯೋ ನಾನು ಏನು ನಾಳೆ ಅಪ್ಲೋಡ್ ಮಾಡ್ತೀನಲ್ಲ, ಆ ವಿಡಿಯೋನ ನೋಡಿ ಆಮೇಲೆ ಕಮೆಂಟ್ ಮಾಡಿ, ನಾನು ಒಪ್ಕೋತೀನಿ, ಓಕೆನಾ? ಸೊ ಫಸ್ಟಿಗೆ ನಾನು ವಿಡಿಯೋ ಹಾಕಿದಾಗ ಒಬ್ಬರು ಬಂದು ನನಗೆ ಕಮೆಂಟ್ ಮಾಡ್ತಾರೆ, ಅವರ ಹೆಸರು ಹೇಳಲ್ಲ ನಾನು. ಓ, ನೀನು ಕೆಟ್ಟ ಮಾತಾಡೋದೇ ಇಲ್ಲ ಅನಿಸುತ್ತೆ ಅಂತ. ನಾನು ಅವಾಗ ಹೇಳ್ದೆ, ಹೊಡೀರಿ ಚಪ್ಪಾಳೆ, ಬಂತು ಚೇಲ ಅಂತ ಹೇಳಿ ಕಮೆಂಟ್ ಮಾಡಿದ್ದೆ. ಹೌದು ಹೌದು, ನಾನು ಚೇಲ ಆದರೆ ನೀನು ದೊಡ್ಡ ಬಕೆಟ ಅಂತ. ನಾನು ಯಾಕಮ್ಮ ಅವಳು ಬಕೆಟ್ ಹಿಡೀಲಿ? ಬಕೆಟ್ ಹಿಡಿಯಂಗಿದ್ರೆ ನಾನು ಅವಳ ಪರವಾಗಿ ವಿಡಿಯೋ ಮಾಡ್ತಾ ಇದ್ದೆ, ನಾನು ಬಕೆಟ್ ಹಿಡಿಯೋಳಲ್ಲ. ಅದಕ್ಕೋಸ್ಕರ ನಾನು ನಿಯತ್ತಾಗಿ ಮಾತಾಡ್ತಾ ಇದ್ದೀನಿ. ಯಾಕಂದ್ರೆ ನಾನು ಚಿಕ್ಕ ಯೂಟ್ಯೂಬರು, ಚಿಕ್ಕ ಯೂಟ್ಯೂಬರ್ಗೆ ಮರ್ಯಾದೆ ತೆಗೆದ್ಮೇಲೆ ನಾನು ತೆಗಿಯೋಳೆ. ಯಾಕೆ ಚಿಕ್ಕ ಯೂಟ್ಯೂಬರ್ ಬಗ್ಗೆ ಮಾತಾಡಬೇಕಿತ್ತು? ನೀನು ಹೆಸರು ಮೆನ್ಷನ್ ಮಾಡಿ ಅವಳ ಬಗ್ಗೆ ಮಾತಾಡಿದ್ದಿದ್ರೆ ನಾವು ಓಪನ್ ಆಗಿ ಮಾತಾಡ್ತಾ ಇರಲಿಲ್ಲ. ನೀನು ಮಾತಾಡಿರೋದು ಈ ಚಿಕ್ಕ ಯೂಟ್ಯೂಬರ್ಸ್ ಎಲ್ಲ ವಿಡಿಯೋ ಮಾಡ್ತಾರೆ, ನಂಗೆ ಇಷ್ಟ ಆಗಲಿಲ್ಲ, ಅದಕ್ಕೆ ಮಾಡಿದೆ. ಓಕೆ, ಅದೊಂದು. ಸೆಕೆಂಡ್ ಬಂದ್ಬಿಟ್ಟು ಇನ್ನೊಬ್ಬರು, ಇದು ವಲ್ಗರ್ ಅಂದರೆ ವಲ್ಗರು. ನಾನು ಇದನ್ನು ತೋರ್ಸಲ್ಲ, ಇಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತೀನಿ, ಇದನ್ನು ಕಟ್ ಮಾಡಿ ಹಾಕ್ತೀನಿ, ಓದ್ಕೊಳ್ಳಿ. ನಂಗೆ ಇದು ಬಾಯಲ್ಲಿ ಹೇಳೋಕ್ಕೂ ಅಸಹ್ಯ ಅನಿಸುತ್ತೆ, ಓಕೆನಾ? ಇವಳಿಗೊಂದು ಮಾತು ಹೇಳ್ಬೇಕು ನಾನು, ನೀನು ಅವಳು ಚೇಳ ಅಂತ ಹೇಳಕ್ಕೆ ಇದ್ದೇ ಸಾಕ್ಷಿ. ಇಷ್ಟು ಕೆಟ್ಟದಾಗಿ ನೀನು ಮೆಸೇಜ್ ಮಾಡ್ತೀಯ ಅಂದರೆ ಗ್ಯಾರಂಟಿ ನೀನು ಅವ್ರ ಕಡೆಯವಳೇ ಆಗಿರ್ತೀಯ ಅಂತ ನಂಗೆ ಗೊತ್ತಾಗೋಯ್ತು. ಯಾಕಂದರೆ ಸಾಮಾನ್ಯವಾಗಿ ಒಬ್ಳು ಮಹಿಳೆ ಯಾರ್ದು ಸರಿ ಯಾರ್ದು ತಪ್ಪು ಅಂತ ಯೋಚನೆ ಮಾಡ್ದಿರಾ ನನ್ನ ವಿಡಿಯೋ ನೋಡಿದರೆ ನಿನಗೆ ಅರ್ಥ ಆಗಿರೋದು. ನೀನು ಅವಳ ಪರವಾಗಿ ನಿಂತು ವಿಡಿಯೋ ನೋಡಿರೋದಕ್ಕೆ ಇದು ನಿನಗೆ ಮಾತ್ರನೇ, ನೀನು ಮೋಸ್ಟ್ಲಿ ಅದೇ ಇರಬೇಕು. ಇಷ್ಟೇ ಕ್ಲಾರಿಟಿ, ನಿನಗೆ ಇನ್ನೇನು ಕೊಡಲ್ಲ. ಇನ್ನೊಬ್ಬರು ಮೆಸೇಜ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ನೀವು ಮಾತಾಡಿರೋ ಮಾತಲ್ಲಿ ಅರ್ಥಗರ್ಭಿತವಾಗಿದೆ. ನೋಡಿ, ಏನೋ ಒಂದು ಮಾತಾಡಬೇಕು ಅಲ್ಲ ಫ್ರೆಂಡ್ಸ್, ಇರೋ ನ್ಯಾಯನ ಮಾತಾಡಬೇಕು, ಫ್ಯಾಕ್ಟನ್ನು ಮಾತಾಡ್ದಿ ಅಷ್ಟೇ. ತುಂಬ ಚೆನ್ನಾಗಿ ಹೇಳಿದ್ದೀರಾ, thank you so much ಅಕ್ಕ ನಿಮ್ಮ ಈ ಕಮೆಂಟ್ಗೆ. ಒಳ್ಳೆ ಕಮೆಂಟು ಬಂದಿದೆ, ಕೆಟ್ಟ ಕಮೆಂಟು ಬಂದಿದೆ. ಆಮೇಲೆ ನಾನಾಗಲೇ ಹೇಳಿದ್ನಲ್ಲ, ಆ ಕಮೆಂಟ್ ಕೆಟ್ಟ ಕೆಟ್ಟದಾಗಿ ಮಾಡಿದ್ರು, ವಲ್ಗರ್ ಲ್ಯಾಂಗ್ವೇಜ್ ಎಲ್ಲ ಯೂಸ್ ಮಾಡಿ. ಅವಳಿಗೆ ನಾನೇನಂತ ಮಾಡಿದ್ದೀನಿ, ಮೈಂಡ್ your language, ನಾಳೆ ಮಾಡ್ತೀನಿ ಇರು ನಿನ್ನ ಬಗ್ಗೆ ವಿಡಿಯೋನ ಚೆನ್ನಾಗಿ ನೋಡ್ಕೊ ಅಂತ ಹೇಳಿದ್ದೀನಿ. ಅದಕ್ಕೆ ಮಾಡು ಮಾಡು ನೋಡ್ತೀನಿ ಅಂತ. ನೋಡು ತಾಯಿ, ನಿನ್ನಿಗೆ ಮಾಡ್ತಾ ಇರೋದು, ನಿನ್ನಿಗೆ ಮಾಡ್ತಾ ಇರೋದು, ನಿನಗೆ ಯಾಕೆ ಬೇಕು? ನಾನು ನಿನ್ನ ಬಗ್ಗೆ ಮಾತಾಡಿದ್ದೀನಾ? ಇಲ್ಲ ಅಲ್ವಾ? ನಿನಗೆ ಯಾಕೆ ಬೇಕು? ನನಗಿಷ್ಟೇ ರೈಸಾಗಿ ಮಾತಾಡೋಕ್ಕೆ ಬರೋದು, ನಂಗೆ ಇನ್ನೂ ಕೆಟ್ಟದಾಗಿ ಮಾತಾಡೋಕೆ ನಿಜವಾಗ್ಲೂ ಬರಲ್ಲ ನನಗೆ. ನನಗೆ ನಿಜ ಅಂದರೆ ನಾನು ಆ ಥರ ಇದ್ರಲ್ಲಿ ಬೆಳೆದವಳು ಅಲ್ಲ, ನಂಗೆ ಆ ಥರ ಲ್ಯಾಂಗ್ವೇಜ್ ಬರೋದೂ ಇಲ್ಲ, ಇಷ್ಟೇ. ಆ್ಯಂಡ್ ಇನ್ನೊಂದು, ಹೌದು ಸಿಸ್, ನನಗೂ ಬೇಜಾರಾಯಿತು ಅವ್ರ ಬಗ್ಗೆ ಮಾತಾಡಿದ್ದಂತ ತುಂಬ ಜನ ಹೇಳಿದ್ದೀರಾ, ಓಕೆ. ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತಾರಂತೆ ಅವ್ರು ಹೇಳಿದ್ರ? ನನ್ನ ಹೆಸರು ಹೇಳಿ, ನನ್ನ ಹೆಸರು ಹೇಳಿ ಅವ್ರು ಕಂಪ್ಲೇಂಟ್ ಕೊಡ್ತೀನಂತ ಹೇಳಿದಾರಾ? ಇಲ್ಲ ಅಂದಮೇಲೆ ನೀವು ಹೆಂಗೆ ಬಂದು ಕಮೆಂಟ್ ಮಾಡ್ತೀರಾ ನಿಮ್ಮ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾಳಂತೆ, ಹಾಗಂತೆ ಹೀಗಂತೆ ಅಂತ ಹೇಳಿ? ನನ್ನ ಹೆಸರು ತಗೊಂಡು ಮಾತಾಡಿದರೆ ಫೇಸ್ ಟು ಫೇಸ್ ಮಾತಾಡ್ತೀನಿ ನಾನು. ನನ್ನ ಹೆಸರು ತಗೊಂಡಿಲ್ಲ ಅಲ್ವಾ, ನಿಮ್ಗೆ ಯಾಕೆ ಬೇಕು? ನನ್ನ ಹೆಸರು ತಗೊಂಡು ಹೇಳಿದ್ಮೇಲೆ ಬಂದು ನಂಗೆ ಕಮೆಂಟ್ ಮಾಡಿ ನಿಮ್ಗೆ ಉತ್ತರ ಕೊಡ್ತೀನಿ. ಆಮೇಲೆ ಇನ್ನು ನೋಡಿ, ತುಂಬ ಜನ ಅಕ್ಕ ಅವಳ ವಾಯ್ಸ್ ಸರಿ ಇಲ್ಲ, ಅದ್ರ ಬಗ್ಗೆ ಏನೇನೋ ಮಾತಾಡಿದ್ದಾರೆ. ದಯವಿಟ್ಟು ನಾನು ಆ ವಿಡಿಯೋಸ್ ಎಲ್ಲ, ಆ ಕಮೆಂಟ್ ಎಲ್ಲ ಡಿಲೀಟ್ ಮಾಡಿದ್ದೀನಿ. ನೋಡಿ, ಒಬ್ಬರು ಕೆಳಗಡೆ ಬಿದ್ದಿದ್ದಾರೆ ಅಂತ ಆಳ್ಗೊಂದು ಕಲ್ಲು ಅಂತ ಹಾಕೋದು ತಪ್ಪಾಗುತ್ತೆ ಫ್ರೆಂಡ್ಸ್. ನಾನು ಹಾಕಿ ಮಾತು ಹೇಳ್ತಾ ಇದ್ದೀನಿ ಅಂದರೆ ನಾಳೆ ವಿಡಿಯೋನ ನೋಡಿ ನಿಮಗೆ ಗೊತ್ತಾಗುತ್ತೆ. ಇವತ್ತು ನಾನು ಜಸ್ಟ್ ಈ ಕಮೆಂಟ್ಸ್ಗಳಿಗೆ ರಿಪ್ಲೈ ಕೊಡಬೇಕಿತ್ತು. ಚೇಲಾಗಳಿಗೆ ಬಕೆಟ್, ಡ್ರಮ್ಮು, ಟ್ರ್ಯಾಂಕು ಏನೇನಿದೆಯೋ ಎಲ್ಲ ನಿಮ್ಗಳಿಗೆ ನಾನು ಇವತ್ತು ಆನ್ಸರ್ ಮಾಡಬೇಕಿತ್ತು, ಮಾಡಿದ್ದೀನಿ. ಸೊ ನಾಳಿನ ವಿಡಿಯೋ ನೋಡಿ, ನಿಜವಾಗ್ಲೂ ಒಂದು ಕೈ ಮೇಲೇ ಇರುತ್ತೆ ಆ ವಿಡಿಯೋ. ಆ ವಿಡಿಯೋ ಮಿಸ್ ಮಾಡ್ಕೊಂಡವರು ನಿಜ ಮಿಸ್ ಮಾಡ್ಕೋತೀರಾ. ಆ ವಿಡಿಯೋ ನೋಡಿ ಬಂದು ಕಮೆಂಟ್ ಮಾಡಿ. ಇವತ್ತು ಈ ವಿಡಿಯೋನ ಇವಾಗೇ ರೆಕಾರ್ಡ್ ಮಾಡ್ತೀನಿ, 3 o'clock upload ಮಾಡ್ತೀನಿ, ನೋಡ್ಕೊಳ್ಳಿ. ಇವತ್ತೊಂದು ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ, ಅದನ್ನು ನಾಳೆ 3 o'clock ಅಥವಾ ಮಾರ್ನಿಂಗ್ 10 o'clock upload ಮಾಡ್ತೀನಿ. ಆ ವಿಡಿಯೋ ನೋಡಿ ಆಮೇಲೆ ಅವಳು ಚೇಳಗಳು ಬಂದು ನನಗೆ ಕಮೆಂಟ್ ಮಾಡಲಿ, ಓಕೆನಾ? So thank you so much for watching friends. Lots of love. Bye bye.